ಓಕೆ, ನೆಕ್ಸ್ಟ್, ಈ ಗಣಿತದ ಸಮಸ್ಯೆಯನ್ನು ಯಾರಾದರೂ ಪರಿಹರಿಸಬಹುದೇ?
Can anyone solve this problem?
Yeah.
This math problem?
ಹಾಂ, can anyone solve this math problem? Can ಯಾಕೆ ಬಂತು? ಬಹುದೇ ಇದೆ, ಅದಕ್ಕೆ can. Okay, next, ನಾನು ಇಂದು ಪಾರ್ಕ್ನಲ್ಲಿ ಯಾರನ್ನು ನೋಡಲಿಲ್ಲ.
I didn't see anyone at the park today.
I
Today I did
ಹಾಂ, ಓಕೆ. ಸೊ ಇಲ್ಲಿ ಎನಿ ಒನ್ ಬಂದಿದೆ.
Not see anyone at
ಹಾಂ, I didn't see anyone at the park. So ಇದರ ಹಿಂದೆ ನಾವು ಮಾಡಿದ್ದು ಸಮ್ ಒನ್, ಯಾರೋ. ಓಕೆ, ಇಲ್ಲಿ ಯಾರು, ಅದು ಕನ್ನಡದಲ್ಲಿ ಕೆಲವು ಸಲ ಯಾರು ಅಂತಲೇ ಬರುತ್ತೆ. ಯಾರಾದರೂ, ಯಾರಾದರೂ, ಯಾರೋ ಅನ್ಲಿಕ್ಕೆ ಸಮ್ ಒನ್, ಯಾರಾದರೂ, any one. Okay, I didn't see, ಆಮೇಲೆ ಯಾರಾದರೂ, ಯಾರು ಬೇಕಾದರೂ ಅನ್ನೋದು ಬರುತ್ತೆ. I didn't see anyone at the park. ನಾನು ಯಾರನ್ನೂ ಪಾರ್ಕಲ್ಲಿ ನೋಡಲಿಲ್ಲ. ನಾವು ಇದನ್ನು ಹೇಗೆ ಸರಿಪಡಿಸೋದು ಎಂದು ಯಾರಿಗಾದರೂ ಗೊತ್ತಾ?
Does anyone know
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
how to fix it?
Very good. Does anyone know how to fix it? Okay, ಇದನ್ನು ಗಮನಿಸಿ. Can any one, ಇಲ್ಲಿ ಬಹುದೇ ಇದೆ, ಆವಾಗ ಕ್ಯಾನ್ ಹಾಕಬೇಕು. ಬಹುದೇ ಯಾರಾದರೂ, can any one. ಇಲ್ಲಿ ಇದನ್ನು ಹೇಗೆ ಸರಿಪಡಿಸುವುದು ಎಂದು ಯಾರಿಗಾದರೂ ಗೊತ್ತಾ? ಸಿ, ಗೊತ್ತಾ ಅನ್ನೋದು ನಿನಗೆ ಗೊತ್ತಾ ಅಂತ ಕೇಳಕ್ಕೆ ಏನು ಕೇಳ್ತೀರಾ?
Do you know?
Do you know? So ನಿನಗೆ ಗೊತ್ತಾ, ಯಾರಿಗಾದರೂ ಗೊತ್ತಾ ಅಂತ ಕೇಳಬೇಕಾದ್ರೆ do any one know ಅಲ್ಲ. So because anyone is singular, anyone is singular, someone is singular. Okay, everyone is plural. Everyone ಅಂದರೆ ಪ್ಲೂರಲ್ಲೇನೆ, ಬಟ್ ಎವ್ರಿ ಒನ್ ಪ್ರತಿಯೊಬ್ಬ, ಪ್ರತಿಯೊಬ್ಬರು, ಆ ಮೀನಿಂಗ್ ಬರುತ್ತೆ. ಎವ್ರಿ ಒನ್ ಆಲ್ ಅಂತ ಆಗುತ್ತೆ ಕೆಲವು ಸಲ. Okay, does anyone know how to fix this? To fix something ಅಂದರೆ ಟು ರಿಪೇರ್, ಟು ಸರಿಪಡಿಸೋದು, ಟು ರಿಪೇರ್ ಸಮಥಿಂಗ್. ಓಕೆ, ಈ ಕಾರ್ಯಕ್ರಮದಲ್ಲಿ ಯಾರು ಬೇಕಾದರೂ ಭಾಗವಹಿಸಬಹುದು. ಬಹುದು, ಕ್ಯಾನ್, ಯಾರು ಬೇಕಾದರೂ. So that's not
Can anyone participate?
Anyone can participate in the event.
Very good. ಬಹುದು, ಹಾಂ, ಸಿ ಬಹುದು ಬಂದಾಗ ನೀವು ಕ್ಯಾನ್ ಆಮೇಲೆ ಹಾಕಬೇಕು, ಸಬ್ಜೆಕ್ಟ್ ಆದಮೇಲೆ ವರ್ಬ್ ಹಾಕಬೇಕು, I mean model verb ಹಾಕಬೇಕು.
ಆಗ್ಬೋದು.
ಬಹುದೇ, ಬಹುದೇ ಬಂದಾಗ ಕ್ಯಾನ್ ಬರಬೇಕು, ಅಲ್ಲಿ ಕ್ವೆಶನ್ ಇದ್ದಾಗ can first ಬರುತ್ತೆ. ಓಕೆ, ಸೊ ಈ ಕಾರ್ಯಕ್ರಮದಲ್ಲಿ ಯಾರು ಬೇಕಾದರೂ ಭಾಗವಹಿಸಬಹುದು. Can participate, anyone can participate in this event. Okay, anyone can participate. ಹಾಂ, ಯಾರಿಗಾದರೂ ಸಹಾಯ ಬೇಕಾದರೆ ನನಗೆ ತಿಳಿಸಿ.
If anyone needs help, please let me know.
Very good. If anyone needs help, please let me know. If anyone needs help, please let me know or let me know. ಈಗ ಕೋಣೆಯಲ್ಲಿ ಯಾರೂ ಇಲ್ಲ.
There is no one is in the room.
There is
No one is in the room.
There is no one in the room.
no one in the room. ಈಸನ್ನು ನೀವು ಎರಡು ಸಲ ಬಳಸಂಗಿಲ್ಲ. There isn't any one ಅಂತ ಹೇಳ್ಬೋದು, ಅಥವಾ there is no one. There isn't any one in the room right now. So both are okay. There is no one. There is no one is also okay. There is not any one. There isn't any one. There isn't any one in the room. ಯಾರೂ ಇಲ್ಲ ರೂಮ್ನಲ್ಲಿ. ಈ ಯೋಜನೆಗೆ ಯಾರಾದರೂ ನನಗೆ ಸಹಾಯ ಮಾಡಬೇಕು. ಯೋಜನೆ ಅಂದರೆ ಪ್ರಾಜೆಕ್ಟ್. ಬಹುದೇ.
Can someone
someone ಅಲ್ಲ ಇಲ್ಲಿ, ಎನಿ ಒನ್ ಬಗ್ಗೆ ಮಾತಾಡ್ತಿದ್ದೀವಿ.
Can anyone can anyone
Any help me
help me in this project?
Yes, with this project.
with this project?
Can anyone lend me? Okay, so help me is lend me a hand. Lending a hand to someone is nothing but helping. Lend me a hand. ಕನ್ನಡದಲ್ಲೇ ಇದು ಈ ಫ್ರೇಸ್ ಇದೆ. ಹೆಂಗೆ ಹೇಳ್ಬೋದು? ಕೈ ಯೂಸ್ ಮಾಡಿ, ಹಾಂ, ಕೈ ಜೋಡಿಸು.
ಕೈ ಜೋಡಿಸು. ಕೈ ಜೋಡಿಸಿ.
ಹಾಂ, ಕೈ ಜೋಡಿಸು ಅಥವಾ ಕೈ ಹಾಕು, ಕೈ ಜೋಡಿಸು ಒಂದು ಕರೆಕ್ಟು. ಇನ್ನೇನು ಹೇಳ್ಬೋದು ಅದನ್ನು? ಕೈ ಹಾಕ್ತೀರಾ ಅಂತ ಕೇಳ್ತಾರೆ. ಏನಾದರೂ ಎತ್ತಬೇಕಾದ್ರೆ ಸ್ವಲ್ಪ ಕೈ ಹಾಕ್ತೀರಾ ಅಂತ ಹೇಳ್ತಾರೆ, ಅದು ಸಹಾಯನೇ. Okay, lend me a hand, ಸಹಾಯ ಹಸ್ತ, ಕರೆಕ್ಟ್. ಸಹಾಯ ಹಸ್ತ ಅದು ಮೀನಿಂಗ್ ಕರೆಕ್ಟ್ ಇದೆ. ಹಸ್ತ ಅಂದರೆ ಹ್ಯಾಂಡ್ ಮೀನಿಂಗ್ ಬರುತ್ತೆ, ಲೆಂಡ್ ಅಂದರೆ ಸಹಾಯ ಹಸ್ತ ಕೊಡು, ನೀಡುವುದು, ಸಹಾಯ ಹಸ್ತ ನೀಡುವುದು. With this project. Okay, next, ವೇಳಾಪಟ್ಟಿಯ ಬದಲಾವಣೆಗಳನ್ನು ಯಾರಾದರೂ ಗಮನಿಸಿದ್ದಾರೆಯೇ? ಅಂದರೆ ಸ್ಕೆಡ್ಯೂಲ್ ಚೇಂಜ್ ಆಗಿರೋದು ಯಾರಾದರೂ ನೋಟಿಸ್ ಗಮನಿಸಿದಾರಾ ಅಂತ.
Did anyone notice Changes in the timetable?
Is anyone?
Someone notice.
Someone ಬರಲ್ಲ ಇಲ್ಲಿ. ಎನಿ ಒನ್ ಬಗ್ಗೆ ಮಾತಾಡ್ತಿದ್ದೀವಿ. ಸಮ್ಮನ್ ಯಾಕೆ ಸಮ್ಮನ್ನೇ ಹೇಳ್ತಾ ಇದ್ದೀರಾ? ಸಮ್ಮನ್ದು ಮುಗೀತು, ನಾನು ಮಿಕ್ಸ್ ಮಾಡಿಲ್ಲ ಇನ್ನು.
Did anyone notice the changes in the timetable or schedule?
ಹಾಂ, did anyone notice the changes in the schedule? Okay, so ಇಲ್ಲಿ ಕನ್ನಡದಲ್ಲಿ ಈ ಸೆಂಟೆನ್ಸಲ್ಲಿ ಒಂದು ಮಿಸ್ಟೇಕ್ ಇದೆ, ಹೇಳಿ ನೋಡೋಣ.
ಗಮನಿಸಿದ್ದಾರೆಯೇ?
ಹಾಂ, ಏನು ಬರಬೇಕಲ್ಲಿ?
ಗಮನಿಸಿದ್ದಾರಾ?
ಗಮನಿಸಿದ್ದಾರಾನ? Did ಇದೆಯಲ್ವಾ, ಡಿಡ್ ಬಂದಾಗ ಏನು ಬರಬೇಕು?
ಗಮನಿಸಿದ್ದಾರೆ.
ಅಲ್ಲ, ಗಮನಿಸಿದ್ದಾರೆ ಅದು ಆನ್ಸರ್ ಆಗುತ್ತೆ. Did anyone notice the change?
ಗಮನಿಸಿದ್ದೀರಾ sir?
ಗಮನಿಸಿದ್ದೀರಾ, ಅದು ಇವೆರಡು ಒಂದೇನೆ. ಗಮನಿಸಿದ್ದಾರೆಯೇ, ಗಮನಿಸಿದ್ದೀರಾ, ನಿಮಗೆ ಕೇಳ್ದಂಗಾಗುತ್ತೆ. ನೀವು ಗಮನಿಸಿದ್ರಾ ಅಂತ. ಒಟ್ಟು ವೇಳಾಪಟ್ಟಿಯಲ್ಲಿ ಬದಲಾವಣೆಗಳನ್ನು ಯಾರಾದರೂ ಡ್ಯಾಶ್ ಸೀಸ್. ಅಲ್ಲಿ ಏನಿದೆ? ಸಿಂಪಲ್ ಪಾಸ್ಟ್ ತಾನೇ ಇದು. ಡಿಡ್ ಇರೋದು ಸಿಂಪಲ್ ಪಾಸ್ಟ್. ಸಿಂಪಲ್ ಪಾಸ್ಟಿಗೆ ನಿಮಗೆ ಗಮನಿಸು ಅನ್ನೋದಕ್ಕೆ ಏನು ಹಾಂ,
ಗಮನಿಸಿರುವಿರಾ? ಗಮನಿಸಿರುವಿರಾ?
ಗಮನಿಸಿರುವಿರಾ?
ಗಮನಿಸಿದ್ರಾ?
ಗಮನಿಸಿದ್ರಾ? ಯಾರಾದರೂ ಗಮನಿಸಿದ್ರಾ? ಯಾರಾದರೂ ನೋಡಿದ್ರಾ? ಯಾರಾದರೂ ನೋಡಿದ್ರಾ? Did anyone see that? ಯಾರಾದರೂ ಹೋದ್ರಾ? Did anyone go there? ಯಾರಾದರೂ ಕೇಳಿದ್ರಾ? Did anyone ask? ಯಾರಾದರೂ ತಂದ್ರಾ? Did anyone bring? Did ಹಾಕಿದ್ರೆ ನಿಮಗೆ ದ್ರಾನೇ ಬರುತ್ತೆ ಯಾರಾದರೂ ಬಂದಾಗ. ಇದೆಲ್ಲ ಸಣ್ಣ, ಈಗ ಕನ್ನಡದಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ ಆಗಿರುತ್ತೆ, ಅದು ನೀವು ಇದನ್ನು ಇದು ಮಾಡ್ಕೋಬೇಕು. ಇಲ್ಲಿ ಹಿಂಗೆ ಬರಬಾರ್ದು, ಹಂಗೆ ಬರಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕದು. ಆವಾಗ ಪರ್ಫೆಕ್ಷನ್ ಇದಾಗುತ್ತೆ ಅಷ್ಟೆ. ಓಕೆ, ಸೊ ನಾನು ಕೆಲವು ಸಲ ಕನ್ನಡದಲ್ಲಿ ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿರುತ್ತೆ, ಬಟ್ ಮೀನಿಂಗ್ ಕರೆಕ್ಟಾಗಿ ಕೊಡುತ್ತದು, ಬಟ್ ಟೆನ್ಸ್ ವೈಸ್ ಅದು ಕೆಲವುದು ಸೂಟ್ ಆಗಿರಲ್ಲ. ಓಕೆ, ಸೊ ಅದು ನನಗೆ ಗೊತ್ತಾಗ್ತಾ ಹೋಗುತ್ತೆ, ನಾನು ನೋಡಿದಾಗ ಗೊತ್ತಾಗುತ್ತೆ ಅದು ಅಲ್ವಾ. ಸೊ ಅದನ್ನು ನೀವು ಫೈಂಡ್ ಔಟ್ ಮಾಡಬೇಕು. If you are able to find those mistakes, ನಾನು ಮಾಡೋ ಮಿಸ್ಟೇಕ್ಸನ್ನು ನೀವು ಫೈಂಡ್ ಔಟ್ ಮಾಡಿದ್ರೆ you can become more fluent. I mean, ಸ್ವಲ್ಪ ನೀವು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅಂತ ಆಗುತ್ತೆ, ಅಷ್ಟು ನೀವು ಕೀನಾಗಿ ಅಬ್ಸರ್ವ್ ಮಾಡ್ತಿದ್ದೀರಾ ಅಂತ ಆಗುತ್ತೆ. ಕನ್ನಡನೂ ಅಬ್ಸರ್ವ್ ಮಾಡಬೇಕು, ಇಂಗ್ಲೀಷಲ್ಲೂ ಅಬ್ಸರ್ವ್ ಮಾಡಬೇಕು, ರೈಟ್? ಓಕೆ, ಇಲ್ಲಿ ಸ್ಪ್ಯಾನಿಷ್ ಮಾತನಾಡುವ ಯಾರಾದರೂ ಇದ್ದಾರೆಯೇ?
Is there anyone here who speaks Spanish?
Yeah, is there anyone here who speaks Spanish? ಇಲ್ಲಿ ಹೂ ಅನ್ನೋದು ನಿಮಗೆ ಯಾವುದು? Relative clause. ಯಾರು ಇನ್ನೂ ಪ್ರಾಜೆಕ್ಟನ್ನು ಮುಗಿಸಿದ್ದಾರೆ ಅಂತ ನನಗನ್ಸಲ್ಲ. ಫಸ್ಟು ನನಗನ್ಸಲ್ಲ ಇದು ಹೇಳಬೇಕು, right?
I don't think anyone can finish. Anyone finished the assignment yet.
Okay, so ಅಲ್ಲಿ ವರ್ಬ್ ಏನಿದೆ ನೋಡಿ, ವರ್ಬ್ ಇಟ್ಕೊಂಡು ನೀವು ಹೇಳಿ.
I don't think anyone can finish this assignment.
Can ಅನ್ನೋಕ್ಕೆ ಇಲ್ಲಿ ಬಹುದು ಬಹುದೇ ಅಂತ ಏನಾದರೂ ಇದೆಯಾ?
Anyone has finished the assignment.
Has ಯಾಕೆ ಬಂತು? ಹ್ಯಾಸ್ ಸರಿನೇ, ಹ್ಯಾಸ್ ಯಾಕೆ ಬಂತು ಅಂದರೆ ಎಕ್ಸ್ಪ್ಲೇನ್ ಮಾಡಿ. How did you say, I mean why did you say has? ಅಲ್ಲಿ ಏನು ಇರೋದಕ್ಕೆ ಹ್ಯಾಸ್ ಹೇಳಿದ್ರಿ?
ಮುಗಿಸಿರುವುದರಿಂದ.
ಮುಗಿಸಿರುವುದರಿಂದ ಅಂತಿಲ್ವಲ್ಲ ಅಲ್ಲಿ.
ಮುಗಿಸಿದ್ದಾರೆ ಆದ್ರಿಂದ.
ಹಾಂ, ದಾರೆ ಮುಗಿಸಿದ್ದಾರೆ. They have finished, they have finished, they ಅಂತ ಬಂದಾಗ. ಓಕೆ, ಸೊ ಎನಿ ಒನ್ ಅಂತ ಬಂದಾಗ anyone is singular. So I don't think anyone has finished the assignment yet. So ಇನ್ನೂ ಅಂತಿದ್ದಾಗ ಸೆಂಟೆನ್ಸಲ್ಲಿ ಸ್ಟಿಲ್ ಅಂತ ಯೂಸ್ ಮಾಡ್ಬೋದು ಅಥವಾ ಯೆಟ್ ಅಂತ ಯೂಸ್ ಮಾಡ್ಬೋದು. Okay, right, will see in the after the break.